channarayapatna: ಸರ್ಕಾರಿ ಆಸ್ಪತ್ರೆಯ ಮೂಲಭೂತ ಸೌಕರ್ಯಗಳನ್ನು ಪರಿಶೀಲಿಸಿದ ಎಂ ಎಲ್ ಸಿ ಸೂರಜ್ ರೇವಣ್ಣ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಒಳರೋಗಿಗಳ ಆರೋಗ್ಯ ವಿಚಾರಿಸಿ ಆಸ್ಪತ್ರೆಯಲ್ಲಿ ದೊರೆಯುವ ಸೌಲಭ್ಯದ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ತುರ್ತಾಗಿ ಚಿಕಿತ್ಸೆ ನೀಡಿ ಹಾರೈಕೆ ಮಾಡಬೇಕೆಂದು ತಿಳಿಸಿದರು. ಆಸ್ಪತ್ರೆಯಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುವಂತೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಸೂರಜ್ ರೇವಣ್ಣ, ಜೆಡಿಎಸ್ ಮುಖಂಡರಾದ ಸಿಕೆ ಸುರೇಶ್, ಪುನರ್ವಿಕ ಶೋರೂಮ್ನ ಮಾಲೀಕರಾದ ನವೀನ್, ತಾಲೂಕು ಆಡಳಿತ ವೈದ್ಯಾಧಿಕಾರಿಗಳಾದ doctor V Mahesh, doctor Ravi, doctor Praveen, doctor Prashanth, doctor Sindhu, ಆಸ್ಪತ್ರೆಯ ನೌಕರರುಗಳಾದ ಶೋಭಾಮಣಿ, ಪದ್ಮ, ಗುರುಮೂರ್ತಿ, ಪ್ರಮೋದ್, ಗಿರಿಜಾ ಸೇರಿದಂತೆ ಇತರರು ಹಾಜರಿದ್ದರು.
ಸಾರ್ವಜನಿಕ ಆಸ್ಪತ್ರೆಗೆ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಯುತ ಸು ಡಾಕ್ಟರ್ ಸೂರಜ್ ರೇವಣ್ಣವರು ನಮ್ಮ ಆಸ್ಪತ್ರೆಗೆ ಆಗಮಿಸಿದ್ದಾರೆ. ಆಗಮಿಸಿ ಎಲ್ಲ ವೀಕ್ಷಣೆ ಮಾಡಿದ್ದಾರೆ. ಅವ್ರಿಗೆ ನನ್ನ ವೈಯಕ್ತಿಕವಾಗಿ, ಆಸ್ಪತ್ರೆ ಎಲ್ಲ ವೈದ್ಯರ ಪರವಾಗಿ, ಎಲ್ಲ ಸಿಬ್ಬಂದಿಯ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ತಾವುಗಳೆಲ್ಲ ಬಂದಿದ್ದೀರಾ?
ಅವ್ರಿಗೆಲ್ಲ
ಚೇರ್ ಅವ್ರಿಗೂ ಎಲ್ರಿಗೂ ಕೂಡ ಈ ಒಂದು ಅನಿರೀಕ್ಷಿತ ಭೇಟಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈಗ ನಮ್ಮ ಆಸ್ಪತ್ರೆನ ವೀಕ್ಷಣೆ ಮಾಡಿದ್ದಾರೆ. ಕೆಲವು ನನಗೆ ಸಾಮಾನ್ಯವಾಗಿ ಹೇಳ್ತಾ ಇರ್ತಾರೆ ಫೋನ್ ಮಾಡಿ, ಯಾಕಂದರೆ ಹೆಚ್ಚು ಕಡಿಮೆ ಎಲ್ಲ ಚನ್ನರಾಯಪಟ್ಟಣದ ಎಲ್ಲ ಸಾರ್ವಜನಿಕರು ಮತ್ತು ರೋಗಿಗಳು ತುಂಬಾ ಕಾಂಟ್ಯಾಕ್ಟ್ ಇದೆ ಈ ಕಡೆ ದಂಡಿಗನಹಳ್ಳಿ ಹೋಬಳಿ, ಈ ಅದರಲ್ಲೂ ಚನ್ನರಾಯಪಟ್ಟಣ ಸಿಟಿನಲ್ಲಿ ಇರ್ತಾ ಇರೋ ಜಾಗದಲ್ಲಿ ಏನೇ ಆಸ್ಪತ್ರೆಗೆ ಸಂಬಂಧಪಟ್ಟ ವಿಷಯ ವಿಷಯಗಳಾದರೂ ಕೂಡ ಅವ್ರ ಗಮನಕ್ಕೆ ಬರ್ತಾ ಇರ್ತಾರೆ. ಹಲವಾರು ಬಾರಿ, ಕಡಿಮೆ ಅಂದರೆ ಅದು ವಾರಕ್ಕೆ ಒಂದರಿಂದ ಎರಡು ಬಾರಿ ಆದರೂ ನನಗೆ ಕಾಲ್ ಮಾಡ್ತಾ ಇರ್ತಾರೆ. ಕೆಲವರು ರೋಗಿಗಳ ಬಗ್ಗೆ ಮತ್ತು ಆಸ್ಪತ್ರೆ ಆಗು ಹೋಗುಗಳ ಬಗ್ಗೆನೂ ಕಾಲ್ ಮಾಡ್ತಿರ್ತಾರೆ. ಏನಾದರೂ ನಿಮ್ಗೆ ಅವಶ್ಯಕತೆ ಇದ್ದರೆ ಸಹಾಯ ಮಾಡಬೇಕು ಅಥವಾ ಏನಾದ್ರು ಬೇಕು ಅಂತಲೂ ನನಗೆ ಹಲವಾರು ಬಾರಿ ಕೇಳ್ತಿರ್ತಾರೆ. ಕೆಲವು ಕಂಪ್ಲೇಂಟ್ಸ್ಗಳು ಇದ್ದಾವೆ, ಡಾಕ್ಟರ್ಸ್ಗಳಿರಲ್ಲ ಮತ್ತು ಆ ಥರದ್ದು ಆ ಥರದ್ದು ಸುಮಾರು ಹಲವಾರು ಬಾರಿ ಅವರು ನನಗೆ ಗಮನಕ್ಕೆ ತಂದಿದ್ದಾರೆ. ಗಮನಕ್ಕೆ ತಂದು ಸ್ವಲ್ಪ ನೋಡ್ಕೊಳ್ಳಿ ಅಂತೆಲ್ಲ ಒಂದು ಒಂದು ಪಾಸಿಟಿವ್ ಆಗಿ ನಮಗೆ ಬಿಹೈಂಡ್ the screen ಅನೇಕ ಬಾರಿ ನಮಗೆ ಆಸ್ಪತ್ರೆ
ಎಲ್ಲ ಔಟ್ ಪೇಷಂಟ್ಗಳೇ ಬರ್ತಾರಲ್ಲ?
ಹಾಂ ಬರ್ತಾರೆ, ಸ್ಲಾಟ್ ಕೊಟ್ಟಿರ್ತಾರೆ, ಸ್ಲಾಟ್ ಪ್ರಕಾರ.
ಅದೇ ಗೊತ್ತಾಯ್ತು. ಅಂದರೆ ವಾರಕ್ಕೆ ಎಷ್ಟು ಮಾಡ್ತೀರಾ?
ಸರ್, ವಾರಕ್ಕೆ ಎರಡು ಬರೋರು ಇದ್ದಾರೆ, ಮೂರು ಬರೋರು ಇದ್ದಾರೆ.
ಓಕೆ, ಡಿಪೆಂಡಿಂಗ್ ಅವ್ರು ಯಾವ.
ಓಕೆ, ನೀವು ಯಾವಾಗಿಂದ?
ಹಾಂ ಸರ್,
ಹೌದಾ?
ಹಾಂ, ಇದು ಸ್ಕ್ಯಾನಿಂಗ್ ಮಾಡಲಿಕ್ಕೆ ಡಾಕ್ಟ್ರು ಸ್ಕ್ಯಾನಿಂಗ್.
ಹಾಂ, ಮಾಡಿಸಮ್ಮ, ಇದಾದ್ಮೇಲೆ ಆಯ್ತು.
ಏನು?
Three months expiry.
Ranitidine ನೀವು ಉಪಯೋಗಿಸ್ತಾರಾ?
ಗೌರ್ಮೆಂಟ್ ಸಪ್ಲೈ ನಾವು ಪರ್ಚೇಸ್ ಮಾಡಲ್ಲ, ಗೌರ್ಮೆಂಟ್ ಸಪ್ಲೈ ಕೊಡ್ತಾರೆ.
ಅದೇ
ನಾವೀಗ ಪ್ಯಾಂಟು
ಎಕ್ಸ್ಪೈರಿ ಡೇಟು ಪ್ಯಾಂಟೋಪ್ರಜೋಲ್ ಜಾಸ್ತಿ ಈಗೆಲ್ಲ.
ಅದು ಸಪ್ಲೈ ಬಂದಿರೋದು. ಇದು ಕ್ರಿಟಿಕಲ್ ಏನಾದ್ರು ಇದ್ರೆ.
ವೆಂಟಿಲೇಟರ್ ಕೂಡ ಇದೆ ಇಲ್ಲಿ.
ಹಾಂ, ಒಂದೇ
ನಿಮ್ಮದು ಆರ್ಥೋಪೆಡಿಕ್ ಅಲ್ಲ ಇಲ್ಲಿ?
ಹಾಂ, ಕ್ಯಾಲ್ಕೇನಿಯಲ್ ಫ್ರ್ಯಾಕ್ಚರು ವೈ.
ಆರ್ಥೋಪೆಡಿಕ್ ಏನಾಗಿತ್ತು? ಹಾಂ, ಆ ಹೈಡ್ರೋ ಎಲ್ಲ ಬರುತ್ತಲ್ಲ, ಮತ್ತು ಸ್ಪ್ರೇ ಎಲ್ಲ ಬರುತ್ತಲ್ಲ, ಆಕ್ಸಮ್ ಸ್ಪ್ರೇ, ಅದೆಲ್ಲ ಹಾಕ್ಬೇಕು ಕಿತ್ಕೊಂಡು ಆಚೆ.
ಹಾಂ,
ಮೆಗಾರಿಲ್ಲು, ಹೈಡ್ರೋ ಇಲ್ಲು, ಅದು ಜೆಲ್ ಬರುತ್ತಲ್ಲ. ಹಾಂ, ಇಲ್ವಾ ಅಲ್ಲಿ?
ಡ್ರೆಸ್ಸಿಂಗ್ ಮಾಡ್ತಾರೆ ಸರ್, ನಮ್ಮಲ್ಲೇ ಡ್ರೆಸ್ಸಿಂಗ್ ಎಲ್ಲ ಇದೆ.
ನಮ್ಮಲ್ಲೇ ಇಲ್ಲೇ.
ಅಲ್ಲ, ಅಲ್ಲೇ ಮಾಡ್ಬಿಟ್ಟು ಅಲ್ಲೇ ಕಳಿಸ್ಬಿಡ್ತೀರಾ?
ಅಲ್ಲಿಂದ ಇಲ್ಲೇ ಇದೆ ಸರ್ ಡ್ರೆಸ್ಸಿಂಗು, ವಾರ್ಡ್
ನಮ್ಮದೇ
ಹಾಂ, ಅದೇ ಈಗ ಹೊಸದೊಂದು ಸಕ್ಷನ್ ಮಾಡೋದು ಮಿಷಿನ್ ಬಂದಿದೆಯಲ್ಲ, ಅದೇ ಪಸ್ಸೆಲ್ಲ ಎವ್ಯಾಕ್ಯುಯೇಟ್ ಮಾಡ್ಬಿಡುತ್ತಲ್ಲ.
ಇದೆ.
ನೆಗೆಟಿವ್ ಪ್ರೆಷರ್
ನೆಗೆಟಿವ್, ಹೌದು, ನೆಗೆಟಿವ್ ಪ್ರೆಷರ್.
ನಂಬರ್ ಕೊಡಿ.
ಪ್ರಿನ್ಸಿಪಲ್ ನಂಬರ್ ಕೊಡಿ. ಹಾಂ, ಅಲ್ಲ, ಬೀದಿ ಎಲ್ಲ ಹಾಕ್ತಾ ಇರ್ತಾರ?
ಹಾಂ, ಸರ್, ಅದು ನಮ್ಮದು ಮಾಡ್ತೀವಿ ಸರ್.
ಹೋಗಿ ಫಾಗಿಂಗ್ ಎಲ್ಲ ಮಾಡ್ತಾ ಇರ್ತಾರ?
ನಮ್ಮ ಓಲ್ಡ್ ಈ ಫ್ಲೋರಿಂಗ್ ಎಲ್ಲ ಇದೆಯಲ್ಲ ಸರ್.
ನಮಸ್ಕಾರ. ಏನಾಗಿತ್ತು?
ಹೊಟ್ಟೆ ನೋವು, ಕೆಮ್ಮು.
ಹಾಂ, ಮೆಡಿಕಲ್ ಕೇಸಸ್ ಇಲ್ಲೇ ಆಗ್ತಾ ಇದ್ದಾರಾ?
Medical case, surgical case, ortho separate ward ಮಾಡಿ.
ಹೇಳಿ ಸರ್, ಜನರಲ್ ಮಾಡ್ತಾ ಇರ್ತಾರೆ. ಅದಕ್ಕೆ ಇವಾಗ ಹೇಳ್ತೀನಿ ಪ್ರಿನ್ಸಿಪಲ್ಗೆ, ಸುಮಾರು ಫೋನ್ ಮಾಡ್ತೀವಿ. ಓ, ಹೇಳಿ, ಫೋನ್ ಮಾಡ್ತೀವಿ ನಂಬರ್ ಇದೆ ಅವ್ರಿಗೆ. ಇವೆಲ್ಲ ಪ್ರಿಮಿಸಸ್ ಅವರೇ.
And specialist.
complicated ಯಾರು ಇರಲ್ಲ ಅನ್ಸುತ್ತೆ.
ನಿಮಿಷ.
ಹಾಂ.